Hassan ಜಿಲ್ಲೆ ಅರಕಲಗೂಡು ತಾಲೂಕು ದೊಡ್ಡಮಗ್ಗೆ ಹೋಬಳಿ ಕೊಡಕಹಳ್ಳಿ ಗ್ರಾಮದಲ್ಲಿ ಕೊಡಕಹಳ್ಳಿ ಗ್ರಾಮಸ್ಥರ ಧನ ಸಹಾಯದಿಂದ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ, ಶ್ರೀ ಮಾರಮ್ಮದೇವಿ ದೇವಸ್ಥಾನ ಹಾಗೂ ಶ್ರೀ ಗ್ರಾಮದೇವತೆ ದೇವಸ್ಥಾನಗಳ ಕಟ್ಟಡವನ್ನು ಹೊಸದಾಗಿ ತುಂಬ ಸುಸಜ್ಜಿತವಾಗಿ ಸುಂದರವಾಗಿ ನಿರ್ಮಾಣ ಮಾಡಿದ್ದು, ಈ ಮೂರು ದೇವರುಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಾಗೂ ಮೂರು ದೇವಸ್ಥಾನಗಳ ಉದ್ಘಾಟನಾ ಸಮಾರಂಭವನ್ನು ದಿನಾಂಕ 19-2-2026ರಿಂದ ದಿನಾಂಕ 27-2-2026ರವರೆಗೆ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ದಿನಾಂಕ 19-2-2026ರಿಂದ 20-2-2026ರಂದು ಶ್ರೀ ಲಕ್ಷ್ಮೀದೇವಿ ದೇವಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಾಗೂ ದಿನಾಂಕ 20-2-2020ರಿಂದ 23-2-26ರಿಂದ 24-2-26ರವರೆಗೆ ಶ್ರೀ ಮಾರಮ್ಮ ದೇವಿ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಾಗೂ ದಿನಾಂಕ 26-2-26 ಮತ್ತು 27-2-26ರಂದು ಶ್ರೀ ಗ್ರಾಮದೇವತೆ ದೇವಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ದಿನಾಂಕ 26-2-2026ರಂದು ಸನ್ಮಾನ್ಯ ಶ್ರೀ HD ಕುಮಾರಸ್ವಾಮಿಯವರು, ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಕೇಂದ್ರ ಸಚಿವರು ಆಗಮಿಸುತ್ತಿದ್ದು, ಇವರೊಂದಿಗೆ ಶ್ರೀ ಎ ಮಂಜೂರವರು, ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಮಂತ್ರಿಗಳು ಮತ್ತು ಹೊಳೆನರಸೀಪುರ ಕ್ಷೇತ್ರದ ಶಾಸಕರಾದಂಥ ಶ್ರೀ HD ರೇವಣ್ಣರವರು ಹಾಗೂ ಸೂರಜ್ ರೇವಣ್ಣರವರು ವಿಧಾನ ಪರಿಷತ್ ಸದಸ್ಯರು ಹಾಗೂ ಮಂತರ್ಗೌಡರವರು MLA Madikeri ವಿಧಾನಸಭಾ ಕ್ಷೇತ್ರ ಇವರು ಆಗಮಿಸುತ್ತಿದ್ದು, ಇವರೊಂದಿಗೆ ಸಾಕಷ್ಟು ಗಣ್ಯರು ಆಗಮಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಪತ್ರಿಕಾ ವರದಿಗಾರರು ಹಾಗೂ ಪ್ರಸಾರ ಮಾಧ್ಯಮದವರು ಇಗೂ ಸಹ ನಾವು ಆಹ್ವಾನವನ್ನು ನೀಡುತ್ತಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಸಂತೋಷದಿಂದ ಪಾಲ್ಗೊಂಡು ಈ ಒಂದು ಸುದ್ದಿಯನ್ನು ಪ್ರಸಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ದೊಡ್ಡಮಗ್ಗೆ ಹೋಬಳಿಯ ಕೊಡಕಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿತವಾಗಿರ್ತಕ್ಕಂಥ ಶ್ರೀ ಲಕ್ಷ್ಮೀದೇವಿ, ಮಾರಮ್ಮ ಹಾಗೂ ಗ್ರಾಮದೇವತೆಗಳ ಒಂದು ಪ್ರತಿಷ್ಠಾಪನೆ ಮತ್ತು ನೂತನ ದೇವಸ್ಥಾನ ಉದ್ಘಾಟನಾ ಸಮಾರಂಭವನ್ನು 19-2-2026 ಹಾಗೂ 20-2-2026ರಂದು ಲಕ್ಷ್ಮೀದೇವಿಯ ಪ್ರತಿಷ್ಠಾಪನೆ ಮತ್ತು ಮಾರಮ್ಮ ಪ್ರತಿಷ್ಠಾಪನೆಯನ್ನು ದಿನಾಂಕ 23-2-2026ರಿಂದ 24-2-2026ರವರೆಗೆ ಹಾಗೂ ಗ್ರಾಮದೇವತೆಯ ಪ್ರತಿಷ್ಠಾಪನಾ ಮಹೋತ್ಸವವನ್ನು ದಿನಾಂಕ 26-2-2026ರಿಂದ 27-2-2026ರವರೆಗೆ ನಮ್ಮೂರಿನಲ್ಲಿ 9 ದಿನಗಳ ಕಾಲ ಒಂದು ವಿಜೃಂಭಣೆಯಿಂದ ಪ್ರತಿಷ್ಠಾಪನಾ ಕಾರ್ಯ ಆಗ್ತದೆ. ಅದಕ್ಕೆ ನಾವು ಒಂದು ಏನು ಕುಂಭಮೇಳ ಇರ್ಬೋದು, ಮತ್ತು ನಾವು ಕಣ್ಣೂರ ಹೊಳಿಗೆ 19/2/2026 ಗುರುವಾರ ಕೊಣ್ಣೂರಿನ ಪಕ್ಕ ಇರತಕ್ಕಂಥ ಹೊಳೆಗೆ ಹೋಗಿ ದೇವರುಗಳನ್ನು ಹೊಸದಾಗಿ ಹೋಮ ಹವನಗಳನ್ನು ಮಾಡಿಸಿಕೊಂಡು ಬಂದು ಊರಿಗೆ ಗ್ರಾಮಕ್ಕೆ ತಂದು ಮತ್ತು ಶುಕ್ರವಾರ ಪ್ರತಿಷ್ಠಾಪನೆಯನ್ನು ಮಾಡಿ ಅವತ್ತಿಗೆ ಲಕ್ಷ್ಮೀದೇವಿಯ ಪ್ರತಿಷ್ಠಾಪನೆ, ದೇವಸ್ಥಾನಗಳ ಉದ್ಘಾಟನೆ ಸಮಾರಂಭ ಮುಗಿದಿರ್ತದೆ. ಮತ್ತು ಎರಡನೇದಾಗಿ 23/2/2026, 24/2/2026 ಮಾರಮ್ಮನ ಪ್ರತಿಷ್ಠಾಪನೆ. ಏನು ನಾವು ಲಕ್ಷ್ಮೀದೇವಿಗೆ ಮೊದಲು ಕೊಣ್ಣೂರಿನ ಹೊಳೆಯ ಪಕ್ಕ ಹೋಗ್ತಾ ಇದ್ದೀವಿ, ಅದೇ ರೀತಿ ಈ ದೇವಸ್ಥಾನ ಕೂಡ ಪ್ರತಿಷ್ಠಾಪನೆ ಆಗ್ತದೆ. ಹಾಗೂ ಕೊನೆಯದಾಗಿ 25ನೇ ತಾರೀಕು ಅಂದರೆ ಗುರುವಾರ, ನಮ್ಮ 26ನೇ ತಾರೀಕು ಗುರುವಾರ ಅಂದರೆ ಏನು ಇವತ್ತು ಏನು ಕೇಂದ್ರ ಸಚಿವರು ಇರ್ತಕ್ಕಂಥ ಏನು ಎಚ್.ಡಿ. ಕುಮಾರಸ್ವಾಮಿಯವರು ಹಾಗೂ ಅವರ ಜೊತೆಯಲ್ಲಿ ನಮ್ಮ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಮಂಜಣ್ಣನವರು ಹಾಗೂ ರೇವಣ್ಣನವರು ಹಾಗೂ ಸುರೇಶ್ ರೇವಣ್ಣನವರು ಹಾಗೂ ಮಂತರ್ಗೌಡರವರು ಅವರು ಆಗಮಿಸಿದ್ದು ನಮ್ಮ ಗ್ರಾಮದ ಎಲ್ಲರ ಪರವಾಗಿ ಪತ್ರಿಕಾ ವರದಿಗಾರರಿಗೆ ಹಾಗೂ ಏನು ಪೊಲೀಸ್ ಇಲಾಖೆಯ ವರ್ಗದವರಿಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಹಾಗೂ ಅರಕಲಗೂಡಿನ ಸಮಸ್ತ ನಾಗರಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ದೇವರು ಎಲ್ಲ ಜನರು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ.